ನಾಳೆ ದೇಶಾದ್ಯಂತ ಅಣುಕು ಕಾರ್ಯಾಚರಣೆ ನಡೆಯಲಿದ್ದು, ಕೇಂದ್ರದ ನಿರ್ಣಯಕ್ಕೆ 140 ಕೋಟಿ ಜನರ ಬೆಂಬಲ ಇದೆ ಅಂತ ಬೆಂಗಳೂರಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಎಐಸಿಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಕೂಡ ಬೆಂಬಲವನ್ನ ಕೊಟ್ಟಿದ್ದಾರೆ. ದೇಶದ ರಕ್ಷಣೆ ಭದ್ರತೆಗೆ ಎಲ್ಲ ತ್ಯಾಗವನ್ನ ಮಾಡಬೇಕು, ಯಾವುದೇ ತಗಾದೆ ತೆಗೆಯದೆ ನಾವು ಬೆಂಬಲವನ್ನ ನೀಡ್ತೀವಿ ಅಂತ ಹೇಳಿದ್ದಾರೆ.
ಕೇಂದ್ರ ಸರ್ಕಾರ ಇವತ್ತು ಏನೋ ನಿರ್ಣಯಗಳನ್ನು ತಗೊಳ್ಳಿ, ಆ ಎಲ್ಲ ನಿರ್ಣಯಗಳಿಗೆ ದೇಶದ 140 ಕೋಟಿ ಜನ, ಎಲ್ಲ ಪಕ್ಷಗಳು ಚಾಚು ತಪ್ಪದೆ ಅವರಿಗೆ ಎಲ್ಲ ರೀತಿಯ ಬೆಂಬಲವನ್ನು, ಸಹಕಾರವನ್ನು ಕೊಡ್ತೇವೆ. ದೇಶದ ರಕ್ಷಣೆ ಸಲುವಾಗಿ, ನಮ್ಮ ಜನರ ರಕ್ಷಣೆ ಮತ್ತು ಇವತ್ತು ಯಾವುದೇ ಕ್ರಮಗಳನ್ನ ಇವತ್ತೊಂದು ದಿವಸ, ಅದು ಯಾವುದೇ ಕ್ರಮಗಳನ್ನ ಇವತ್ತೊಂದು ದಿವಸ ಕೇಂದ್ರ ಸರ್ಕಾರ ತಗೊಳ್ಳೋಕ್ಕೆ ಬಯಸ್ತದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ 140 ಕೋಟಿ ಜನ ಎಲ್ಲರೂ ಈ ವಿಚಾರದಲ್ಲಿ, ದೇಶದ ವಿಚಾರ ಬಂದಾಗ ದೇಶ ಪ್ರಥಮ, ಪಕ್ಷ ನಂತರ. ಹೀಗಾಗಿ ಯಾವುದೇ ನಿರ್ಣಯ ತಗೊಂಡ್ರೂ ಕೂಡ ಆ ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. ಇದನ್ನು AICC ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿಯವರು ಹೇಳಿದ್ದಾರೆ, ಇವತ್ತು ನಾವು ಕೂಡ ಪುನರುಚ್ಚರಿಸ್ತಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಮ್ಮ ಅನೇಕ ಸಚಿವರು ಕೂಡ ಹೇಳಿದ್ದಾರೆ. ಇವತ್ತು ಏನೆಲ್ಲ ಇವತ್ತೊಂದು ದಿವಸ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅಥವಾ ಏನೆಲ್ಲ ಪಾಲನೆ ಮಾಡಲಿಕ್ಕೆ ಈಗ ತಾವು ಹೇಳಿದ್ರಿ ಸರ್ಕ್ಯುಲರು, ಅದೆಲ್ಲ.
ಇನ್ನು ಭಯೋತ್ಪಾದಕರನ್ನ ಅಟ್ಟಾಡಿಸಲೇಬೇಕು, ಉಗ್ರರ ವಿರುದ್ಧ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಬೆಂಗಳೂರಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉಗ್ರರ ವಿರುದ್ಧದ ಸಮರಕ್ಕೆ ಸಂಬಂಧಪಟ್ಟಂತೆ ಸಚಿವ ಶಿವರಾಜ್ ತಂಗಡಗಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅದು ಒಂದು ಪ್ರಕ್ರಿಯೆ, ಅದನ್ನು ಮಾಡಲೇಬೇಕಾದಂಥ ಪ್ರಕ್ರಿಯೆ. ಈ ಭಯೋತ್ಪಾದಕರನ್ನ ಅಟ್ಟಾಡಿಸಬೇಕು, ಅವ್ರ ಮೇಲೆ ಕಠಿಣವಾದಂಥ ಶಿಕ್ಷೆಯನ್ನು ಆಗಲೇಬೇಕು. ಮೊನ್ನೆ ನಮ್ಮ ಭಾರತದ 26 ನಾಗರಿಕರಿಗೆ ಭಯೋತ್ಪಾದಕರಿಂದ ನಮಗೆ ತೊಂದರೆ ಆಗಿದೆ ಅನ್ನೋದನ್ನು ಎಲ್ಲರಿಗೂ ಗಮನದಾಗಿದೆ. ಆದರೆ ಈ ವಿಚಾರವಾಗಿ ಮೊದಲು ಭಯೋತ್ಪಾದನೆ ಏನು ಟೆಂಟ್ಗಳದಾವೆ ಅವ್ರ ಮೇಲೆ ಈಗಾಗಲೇ ಪ್ರಾರಂಭವನ್ನು ಮಾಡಿದ್ದಾರೆ. ಅದನ್ನು ಮಾಡಬೇಕು, ಭಯೋತ್ಪಾದಕರನ್ನ ಅಟ್ಟಾಡಿಸ್ಬೇಕು ಅಂತ ನಮ್ಮ ಉದ್ದೇಶ. ಅದಕ್ಕೆ ನಾನು ಸ್ವಾಗತವನ್ನು ಮಾಡ್ತೀನಿ. ಅದು.
ಇನ್ನು ಮತ್ತೊಂದು ಕಡೆಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಸೇನೆಯ ಆಪರೇಷನ್ ಮುಂದುವರೆದಿದೆ. ಉಗ್ರರ ಅಡಗುತಾಣಗಳನ್ನ ಪತ್ತೆ ಹಚ್ಚಿದ್ದಾರೆ ಭಾರತೀಯ ಸೇನೆ. 70 ಉಗ್ರರ ಅಡಗುತಾಣಗಳನ್ನ ಯೋಧರು ಪತ್ತೆ ಹಚ್ಚಿದ್ದಾರೆ. ಅಡಗುತಾಣಗಳಲ್ಲಿ ಒಂದು ತಿಂಗಳಿಗಾಗುವಷ್ಟು ದಿನಸಿ ಸಂಗ್ರಹವನ್ನು ಮಾಡಲಾಗಿತ್ತು. ಕಾಡಿನಲ್ಲಿ ಗುಹೆಯನ್ನ ನಿರ್ಮಿಸಿ ಅಡಗುತಾಣಗಳನ್ನ ನಿರ್ಮಾಣ ಮಾಡಲಾಗಿದೆ. ಬಂಡೆ ಹಾಗೂ ಮರದ ಕೆಳಗೆ ಉಗ್ರರ ಅಡಗುದಾಣಗಳು ಪತ್ತೆಯಾಗಿದೆ. ಸಾಕಷ್ಟು ಪ್ರಮಾಣದಲ್ಲಿ 70ಕ್ಕೂ ಹೆಚ್ಚು ಉಗ್ರರು ಕಾಶ್ಮೀರದ ಕಣಿವೆಯಲ್ಲಿ ಅಡಗಿಕೊಂಡಿದ್ದಾರೆ.
ಆ ಒಂದು ಉಗ್ರರು ಎಲ್ಲಿ ಅಡಗಿದ್ದಾರೆ ಅದನ್ನ ಪತ್ತೆ ಹಚ್ಚುವಂತ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆಯಿಂದ ಮುಂದುವರಿಸಲಾಗಿದೆ. ಈ ಸಂದರ್ಭದಲ್ಲಿ ಇದೀಗ ಉಗ್ರರು ಅಡಗಿದ್ದಂಥ ಸ್ಥಳವನ್ನ ಪತ್ತೆ ಹಚ್ಚಲಾಗಿದೆ. 70 ಉಗ್ರರ ಅಡಗುತಾಣಗಳನ್ನ ಭಾರತೀಯ ಯೋಧರು ಪತ್ತೆ ಹಚ್ಚಿದ್ದಾರೆ. ಅಲ್ಲಿ ಒಂದು ತಿಂಗಳಿಗಾಗುವಷ್ಟು ದಿನಸಿ ಸಂಗ್ರಹ ಮಾಡಲಾಗಿತ್ತು ಅಂತ ಕೂಡ ಮಾಹಿತಿ ಸಿಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿರ್ಧಾರಕ್ಕೆ ನಮ್ಮ ಬೆಂಬಲ ಇದೆ. ಏನೇ ನಿರ್ಧಾರವನ್ನ ತೆಗೆದುಕೊಂಡ್ರೂ ಕೂಡ ನಾವು ಅದಕ್ಕೆ ಸಿದ್ಧ ಇದ್ದೀವಿ, ಜನರ ನಿರೀಕ್ಷೆಗೆ ತಕ್ಕಂತೆ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆ ನೀಡಿದ್ದಾರೆ.
See, Congress party stand very clear. ದೇಶದ ಸಂರಕ್ಷಣೆಗೋಸ್ಕರ, ಹಿತಾಸಕ್ತಿಗೋಸ್ಕರ ಪ್ರಧಾನಮಂತ್ರಿ ಅವ್ರು ಏನೇ ಡಿಸಿಷನ್ ತಗೊಂಡ್ರು we are with them. ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಜನರ ನಿರೀಕ್ಷೆಗೆ ತಕ್ಕಂಗೆ ಆಗಲಿ ಅಂತ ಅಷ್ಟೇ ನಮ್ಮದು. ನಾವೇನು ಯಾವತ್ತೂ ಅವರಿಗೆ ಪಾಕಿಸ್ತಾನ್ ಪರ ಇರಲಿ ಅಥವಾ ಬೇರೆಯವ್ರ ಪರ ಇರಲಿ ಅಂತ ಅನಿವಾರ್ಯ ಇದ್ರೆ ನೀವೇನು ಡಿಸಿಷನ್ ತಗೊಂತೀರಾ ಅದಕ್ಕೆ ನಾವು ತಯಾರಿದ್ದೇವೆ. There is no compromise on the dignity of my country, as simple as that. ಆಮೇಲೆ ಮಾಧ್ಯಮದಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಾ, ಡ್ರಿಲ್ ಅಂದ್ರೆ ಹೇಗಿರುತ್ತೆ, ಏನ್ ಬರುತ್ತೆ, ಏನ್ ಮಾಡ್ಬೇಕಾಗುತ್ತೆ, ಬ್ಲ್ಯಾಕ್ಔಟ್ನಲ್ಲಿ ಏನ್ ಮಾಡಬೇಕು ಅಂತ ನೀವು ಕೂಡ ಅಭಿಯಾನ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.